ಸುಗ್ರೀವಾಜ್ಞೆ ಸ್ಪೆಷಲಿಸ್ಟ್ ಸಿದ್ದರಾಮಯ್ಯನವರೇ, ದಯವಿಟ್ಟು ಸೌಜನ್ಯಾಳ ಕೇಸಿಗೆ, ಸೌಜನ್ಯಾಳ ಪ್ರಕರಣಕ್ಕೆ ನ್ಯಾಯ ಒದಗಿಸಬೇಕು. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು. ಆ ಹೆಣ್ಣು ಮಗು ದಶಕಗಳಿಂದ ಕಣ್ಣೀರು ಹಾಕ್ತಾ ಕಾಯ್ತಾ ಇದ್ದಾಳೆ. ಸೌಜನ್ಯಾಳ ಆತ್ಮ ಕಾಯ್ತಾ ಇದೆ, ನನ್ನ ಮೇಲೆ ನಡೆದಂಥ ಕ್ರೂರವಾದಂಥ ಅತ್ಯಾಚಾರಕ್ಕೆ ನ್ಯಾಯ ಕೊಡಿಸ್ತಾರೆ ಅಂತ. ಇಡೀ ನಿಮ್ಮ ಜೀವಿತಾವಧಿಯಲ್ಲಿ ಅತ್ಯಂತ ಬಹಳ ದೊಡ್ಡ ಒಂದು ನ್ಯಾಯವನ್ನ ಕರುನಾಡಿಗೆ, ಕನ್ನಡಿಗರಿಗೆ ಕೊಟ್ಟಂತಾಗುತ್ತೆ ಸಿದ್ದರಾಮಯ್ಯನವರೇ. ನಿಮ್ಮ ಸೀಟುಗಳನ್ನ ಭದ್ರ ಮಾಡ್ಕೊಳ್ಳೋದಕ್ಕೆ, ನಿಮ್ಮ ಸರ್ಕಾರಗಳನ್ನ ಸುಭದ್ರ ಮಾಡ್ಕೊಳ್ಳೋದಕ್ಕೆ ಮತ್ತಾವುದೋ ರಸ್ತೆಗೆ ಸುಗ್ರೀವಾಜ್ಞೆಗಳನ್ನ ಹೊರಡಿಸೋದು ಬಿಟ್ಟು, ಯಾವುದೋ ರಾಜ್ಯಪಾಲರ ಅಧಿಕಾರವನ್ನು ಮುಟುಕುಗೊಳಿಸೋದಕ್ಕೆ ನಿಮ್ಮ ಸರ್ಕಾರವನ್ನು ಬಳಸೋದು ಬಿಟ್ಟು, ನಿಮ್ಮ ಶಕ್ತಿಯನ್ನು ಬಳಸೋದನ್ನ ಬಿಟ್ಟು, ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸೋದಕ್ಕೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಮಾನ್ಯ ಸಿದ್ದರಾಮಯ್ಯನವರೇ. ಸೌಜನ್ಯಾಳ ಪ್ರಕರಣದಲ್ಲಿ ಆರಂಭದಿಂದ ಇಲ್ಲಿಯವರೆಗೆ, ಸೌಜನ್ಯಾಳ ಪ್ರಕರಣದಲ್ಲಿ ಆರಂಭದಿಂದ ಯಾರೆಲ್ಲ ವಿಚಾರಣೆಯನ್ನ ಎದುರಿಸಿದ್ದಾರೋ ಪ್ರತಿ ಒಬ್ಬನ ಮಂಪರು ಪರೀಕ್ಷೆಯನ್ನ ಬಹಿರಂಗವಾಗಿ ಮಾಧ್ಯಮಗಳ ಮುಂದೆ ಮಾಡಿ ಆ ಪ್ರಕರಣದ ಸತ್ಯ ಅಸತ್ಯತೆಯನ್ನ ನಾಡಿನ ಜನರ ಮುಂದೆ ಹಿಡಿ ಸಿದ್ದರಾಮಯ್ಯನವರೇ. ಯಾಕೆ ತಡ ಮಾಡ್ತಿದ್ದೀರಿ? ಇದು ನಾಡಿನ ಸೌಜನ್ಯಾಳ ಪರ ಧ್ವನಿ ಎತ್ತುವ ಪ್ರತಿ ಒಬ್ಬನ ಪ್ರತಿ ಒಬ್ಬನ ನ್ಯಾಯಯುತವಾದಂತಹ ಪ್ರಶ್ನೆ. ಸೌಜನ್ಯಾಳಿಗೆ ನ್ಯಾಯ ಕೊಡಿಸಿ ಸಿದ್ದರಾಮಯ್ಯನವರೇ. ನಿಮ್ಮ ಅಧಿಕಾರವನ್ನ, ರಾಜ್ಯಪಾಲರ ಅಧಿಕಾರವನ್ನ ಮುಟುಕುಗೊಳಿಸೋದಕ್ಕೆ ಬಳಸಬೇಡಿ. ನಿಮ್ಮ ಅಧಿಕಾರವನ್ನ ಮತ್ತಾವುದೋ ಸುಗ್ರೀವಾಜ್ಞೆಯನ್ನ ಮಾಡಿ ನಿಮ್ಮ ಸರ್ಕಾರಗಳನ್ನ ಉಳಿಸಿಕೊಳ್ಳುವುದಕ್ಕೆ, ನಿಮ್ಮ ಅಧಿಕಾರವನ್ನ ಉಳಿಸಿಕೊಳ್ಳುವುದಕ್ಕೆ ಈ ನಾಡಿನ ಜನ ಕೊಟ್ಟ ಅಧಿಕಾರವನ್ನ ದುರ್ಬಳಕೆ ಮಾಡೋದನ್ನ ಬಿಟ್ಟು, ಈ ನಾಡಿನ ಜನ ಕೊಟ್ಟ ಅಧಿಕಾರವನ್ನ ಇದೇ ನಾಡಿನ ಕಂದಮ್ಮ ಸೌಜನ್ಯಾಳ ನ್ಯಾಯಕ್ಕಾಗಿ ಬಳಸಿ. ಯಾರೇ ಇರಲಿ ಅದು, ಈ ನಾಡಿನ ಪ್ರತಿಯೊಬ್ಬ ಸೌಜನ್ಯ ಪರ ಹೋರಾಟ ಮಾಡುವ ಪ್ರತಿಯೊಬ್ಬರ ನ್ಯಾಯಯುತವಾದ ಪ್ರಶ್ನೆ, ನ್ಯಾಯಯುತವಾದ ಮನವಿ. ಸಿದ್ದರಾಮಯ್ಯನವರೇ, ನಿಮಗೆ ಮತ ಹಾಕಿದ ಪ್ರತಿಯೊಬ್ಬ ಮತದಾರನ ಅಳಲು ಇದು. ಇದು ಸೌಜನ್ಯಾಳ ಪರ ಹೋರಾಟ ಮಾಡುವ ಸತ್ಯವಂತರ ಧ್ವನಿ. ಇದು ಸೌಜನ್ಯಾಳ ಪರ ಹೋರಾಟ ಮಾಡುವ ಪ್ರತಿಯೊಬ್ಬನ ಧ್ವನಿ. ಯಾರೆಲ್ಲ ನಿಷ್ಠಾವಂತವಾಗಿ, ಯಾರೆಲ್ಲ ನಿಷ್ಕಲ್ಮಶವಾಗಿ ಸೌಜನ್ಯಾಳ ಪರ ಧ್ವನಿ ಎತ್ತುತ್ತಾ ಇದ್ದೀವೋ ನಾವೆಲ್ಲರೂ ಕೇಳ್ತಾ ಇದ್ದೇವೆ. ಅದು ಯಾರೇ ಇರಲಿ, ಆರೋಪ ಹೊತ್ತ ಯಾರೇ ಇರಲಿ, ಅವನ್ ಯಾರೋ ಆರೋಪಿ ನಾನು ಮಂಪರು ಪರೀಕ್ಷೆ ಮಾಡಿಸ್ಕೊಳ್ಳಲ್ಲ ಅನ್ನಂತೆ ಇವ್ರು ಬಿಟ್ರಂತೆ. ಯಾವ್ದ್ರಿ ಇದು ವ್ಯವಸ್ಥೆ?
ಯಾರೆಲ್ಲ ಈ ಪ್ರಕರಣದಲ್ಲಿ ವಿಚಾರಣೆಯನ್ನ ಎದುರಿಸಿದ್ದಾರೋ ಸಿದ್ದರಾಮಯ್ಯನವರೇ, ನಾವು ಇಡೀ ನಾಡಿನ ಸೌಜನ್ಯಾಳ ಪರ ಧ್ವನಿ ಎತ್ತುವ ಪ್ರತಿ ಒಬ್ಬರ ಧ್ವನಿ ಇದು. ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದ ಯಾವ ಉಚಿತ ಭಾಗ್ಯ ನಮಗೆ ಬೇಡ, ಸೌಜನ್ಯಾಳಿಗೆ ನ್ಯಾಯ ಬೇಕು. ಹೆಣ್ಣಿಗೆ ಉಚಿತ ಬಸ್ ನಮಗೆ ಬೇಡ. ಸಿದ್ದರಾಮಯ್ಯನವರೇ, ನೀವು ಕೊಡುವ ಉಚಿತ ಬಸ್ ನಮ್ಮ ಹೆಣ್ಣು ಮಕ್ಕಳಿಗೆ ಬೇಡ. ಹೆಣ್ಣು ಮಕ್ಕಳ ಮಾನ ಪ್ರಾಣ ರಕ್ಷಣೆ ನಮಗೆ ಬೇಕಾಗಿದೆ. ಸೌಜನ್ಯಾಳಿಗೆ ನ್ಯಾಯ ಬೇಕಾಗಿದೆ. ನೀವು ಕೊಡುವ ಉಚಿತ ಅನ್ನ ಭಾಗ್ಯ ನಮಗೆ ಬೇಡ. ನೀವು ಕೊಡೋ ಅನ್ನವನ್ನ ನಾವು ದುಡ್ಕೊಂಡು ತಿಂತೀವಿ. ನಮ್ಮ ಮಾನ ಪ್ರಾಣಕ್ಕೆ ರಕ್ಷಣೆ ಕೊಡಿ, ಸೌಜನ್ಯಾಳಿಗೆ ನ್ಯಾಯ ಕೊಡಿ. ಸಿದ್ದರಾಮಯ್ಯನವರೇ, ಸೌಜನ್ಯಾಳಿಗೆ ನ್ಯಾಯ ಕೊಡಿ. ನೀವು ಕೊಡುವ ಉಚಿತ ಭಾಗ್ಯಗಳು ನಮಗೆ ಬೇಡ ಸಿದ್ದರಾಮಯ್ಯನವರೇ, ಸೌಜನ್ಯಾಳಿಗೆ ನ್ಯಾಯ ಕೊಡಿ. ದಯವಿಟ್ಟು ಸುಗ್ರೀವಾಜ್ಞೆಯನ್ನ ಯಾರೆಲ್ಲ ಆರೋಪಿಗಳು ಈ ಪ್ರಕರಣದಲ್ಲಿ ಯಾರೆಲ್ಲ ಆರೋಪಿಗಳಿದ್ದಾರೋ ಅವರೆಲ್ಲರನ್ನು ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಮಂಪರು ಪರೀಕ್ಷೆ ಮಾಡಿಸಿ ಪ್ರಕರಣದ ಸತ್ಯಾಸತ್ಯತೆಯನ್ನ ನಾಡಿನ ಮುಂದೆ ಇಟ್ಟು ಯಾರು ತಪ್ಪು ಮಾಡಿದ್ದಾರೋ ಅವರಿಗೆ ಮರಣ ದಂಡನೆಯನ್ನ ಕೊಡಬೇಕು ಅಂತ ಹೇಳಿ ಮಾನ್ಯ ಸಿದ್ದರಾಮಯ್ಯನವರೇ ನಿಮ್ಮಲ್ಲಿ ಬೇಡಿಕೊಳ್ತಾ ಇದ್ದೇನೆ. ದಯವಿಟ್ಟು ಸಿದ್ದರಾಮಯ್ಯನವರೇ, ಇದಕ್ಕೆ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಇದ್ರ ಮುಖಾಂತರ ನೀವು ನಾಡಿನ ಜನರಿಗೆ ಮಾದರಿಯಾಗಿ ಅಂತ ಕೇಳ್ಕೊಳ್ತಾ ಇದ್ದೇನೆ. ಇವತ್ತು ನಾಡಿನ ಹೆಣ್ಣು ಮಕ್ಕಳಿಗೆ ಬೇಕಾಗಿರೋದು ಬಿಟ್ಟಿ ಭಾಗ್ಯಗಳಲ್ಲ ಸಿದ್ದರಾಮಯ್ಯನವರೇ. ನಾಡಿನ ಹೆಣ್ಣು ಮಕ್ಕಳಿಗೆ ತಮ್ಮ ಮಾನ ಪ್ರಾಣ ಬಹಳ ಮುಖ್ಯ. ಅಂತಹ ಸೌಜನ್ಯಾಳ ಸಾವಿಗೆ ನ್ಯಾಯ ಕೊಡಿಸ್ತೀರಾ ಅಂತ ನಾನು ನಂಬಿದ್ದೇನೆ. ಪ್ರತಿ ಒಬ್ಬ ಯೂಟ್ಯೂಬರ್ಸ್ ಅಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ, ಯಾರೆಲ್ಲ ಸೌಜನ್ಯಾಳ ಪರ ಧ್ವನಿ ಆಗ್ತಾ ಇದ್ದೀರೋ ಯೂಟ್ಯೂಬರ್ಸ್, ಹದಿಮೂರು ವರ್ಷದ ಹಿಂದೆ ನಾನು ಯೂಟ್ಯೂಬರ್ಸೇ. ಕೆಲವರ ಕಣ್ಣು ನನ್ನ ಚಾನಲನ್ನು ಡಿಲೀಟ್ ಮಾಡಿಸಿದ್ರು. ಕೊರೋನಾ ಬಂದ ಮೇಲೆ ಯೂಟ್ಯೂಬರ್ ಅಲ್ಲ ನಾನು, ಇರಲಿ, ನನ್ನ ಚಾನಲನ್ನು ಅವತ್ತು ಡಿಲೀಟ್ ಮಾಡಿಸಿದ ಆ ವಾಂತಿ ಭಾರತಿ, ಆ ಈ ದಿನ ಆ ದಿನ ಅಂಥವ್ರನ್ನೆಲ್ಲ ನಾಡಿನ ಜನ ಇದ್ದಾರೆ. ಹೋರಾಟಕ್ಕಿಳಿದಿದ್ದೀನಿ, ಯಶಸ್ಸನ್ನು ಕಂಡಿದ್ದೇನೆ, ಹೋರಾಟವನ್ನು ಮಾಡ್ತಾ ಬರ್ತಾ ಇದ್ದೇನೆ. ಇಷ್ಟು ದಿನ ಈ ಹೋರಾಟ ನ್ಯಾಯವಾದ ಮಾರ್ಗದಲ್ಲಿ ಸಾಗ್ತಾ ಇದೆ ಅಂದ್ಕೊಂಡಿದ್ದೆ, ಸಾಗ್ತಾ ಇಲ್ಲ. ಇದು ಬೇರೆಯದ್ದೇ ಮಾರ್ಗವನ್ನ ಬರ್ತಾ ಇದೆ. ಸೌಜನ್ಯಾಳ ಹೆಸರಲ್ಲಿ ಕೆಲವರು ಹಣ ಮಾಡುವ ನೀಚ ಕೃತ್ಯಕ್ಕಿಳಿದಿದ್ದಾರೆ. ಆಕೆಯ ಹೆಸರನ್ನ ಬಳಸಿಕೊಂಡು ನಾಡಿನ ಜನರ ಆ ಭಾವನೆಗಳನ್ನು ಇಟ್ಕೊಂಡು ಹಣ ಮಾಡೋದಕ್ಕೆ ಬಂದಿದ್ದಾರೆ ಕೆಲವರು. ಇನ್ನು ಕೆಲವರು ಮತ್ತಾರ್ದೋ ಒತ್ತಡಕ್ಕೆ ವಿಡಿಯೋ ಮಾಡ್ತಾ ಪ್ರಕರಣದ ಗಂಭೀರತೆಯನ್ನು ಮರ್ತಿದ್ದಾರೆ. ನಾನು ಎಲ್ಲ ಧ್ವನಿ ಎತ್ತುತ್ತಾ ಇರುವಂಥ ಎಲ್ಲರಲ್ಲಿ ಕೇಳ್ತಾ ಇದ್ದೇನೆ, ಬನ್ನಿ ಕಾನೂನಿನ ಚೌಕಟ್ಟಿನಲ್ಲಿ ಸೌಜನ್ಯಾಳಿಗಾಗಿ ನ್ಯಾಯ ಕೇಳೋಣ. ಸಿದ್ದರಾಮಯ್ಯನವರಲ್ಲಿ ನಾವು ಮನವಿ ಮಾಡೋಣ. ಎಲ್ಲ ಯೂಟ್ಯೂಬರ್ಸ್, ಕಂಟೆಂಟ್ ಕ್ರಿಯೇಟರ್ಸ್ಗಳೇ, ಎಲ್ಲ ಇನ್ಸ್ಟಾಗ್ರಾಮ್ನ ಹೀರೋ ಹುಲಿಗಳೇ, ನಿಮ್ಮೆಲ್ಲರಲ್ಲಿ ಕೇಳ್ಕೊಳ್ತಾ ಇದ್ದೇನೆ, ಬನ್ನಿ ಕಾನೂನಿನ ಚೌಕಟ್ಟಿನಲ್ಲಿ ಸಿದ್ದರಾಮಯ್ಯನವರಲ್ಲಿ ಮನವಿ ಮಾಡೋಣ. ಈ ಪ್ರಕರಣದಲ್ಲಿ ಆರಂಭದಿಂದ ಅಂತ್ಯದವರೆಗೆ ವಿಚಾರಣೆಯನ್ನು ಎದುರಿಸಿದ ಪ್ರತಿಯೊಬ್ಬನನ್ನು ಕೂಡ ಮಂಪರು ಪರೀಕ್ಷೆಗೆ ಒಳಪಡಿಸಿ ಸತ್ಯಾಸತ್ಯತೆಯನ್ನು ತೆಗೆದುಕೊಂಡು ಬೀದಿಗೆ ತಂದು ಇಟ್ಟು ನಾಡಿನ ಜನರ ಮುಂದೆ ಸತ್ಯವನ್ನು ಇಡ್ಲಿ ಅಂತ ಬನ್ನಿ ಪ್ರತಿಯೊಬ್ಬರು ಕೇಳ್ಕೊಳ್ಳೋಣ. ಯಾರೋ ಇಪ್ಪತ್ತು ಜನರನ್ನ ಎಲ್ಲ ಕಂಟೆಂಟ್ ಕ್ರಿಯೇಟರ್ಸ್ಗೆ ಫೋನ್ ಮಾಡಿಸಿ ನಾನು ನಿಮ್ಮ ಅಭಿಮಾನಿ, ಸೌಜನ್ಯಾಳ ಪರ ಧ್ವನಿಯಾಗಿ ಅಂತ ಹೇಳಿ ಫೋನ್ ಮಾಡಿಸ್ತಾ ಇದ್ದೀರಲ್ಲ, ಅಲ್ಲೆಲ್ಲೋ ಕುಂತ್ಕೊಂಡು ಗೌಪ್ಯವಾಗಿ ಕಣ್ಣಿಗೆ ಕಾಣದಂತೆ ಆ ಕೆಲಸ ಮಾಡೋದನ್ನು ಬಿಟ್ಟು ಎಲ್ಲರಲ್ಲೂ ನಾನು ಮನವಿ ಮಾಡಿಕೊಳ್ತಾ ಇದ್ದೇನೆ, ಬನ್ನಿ ಈ ನಾಡಿನ ಮಗಳು ಒಬ್ಬಳು ಹಿಂದೂ ಹೆಣ್ಣು ಮಗಳ ನ್ಯಾಯಕ್ಕಾಗಿ ನಾವು ನೀವೆಲ್ಲರೂ ಧ್ವನಿಯಾಗೋಣ. ಆ ಸೌಜನ್ಯಾಳಿಗೆ ನ್ಯಾಯ ಸಿಗ್ಲಿ, ಬನ್ನಿ ಹೋರಾಡೋಣ, ಸೌಜನ್ಯಾಳಿಗೆ ನ್ಯಾಯ ಸಿಗೋವರೆಗೂ ಹೋರಾಡೋಣ. ಇವತ್ತಿಂದ Puneeth Kerehalli ಮಾತ್ರ ಅಲ್ಲ, ಇಡೀ ರಾಷ್ಟ್ರ ರಕ್ಷಣಾ ಪಡೆ ಸೌಜನ್ಯಾಳಿಗಾಗಿ, ಸೌಜನ್ಯಾಳ ನ್ಯಾಯಕ್ಕಾಗಿ ಹೋರಾಟವನ್ನ ಮಾಡೋದಕ್ಕೆ ನಾವು ಮುಂದಿದ್ದೇವೆ. ಎಲ್ಲ content creators, YouTube content creators ಹಾಗೂ ಇನ್ಸ್ಟಾಗ್ರಾಮ್ ಹುಲಿಗಳೆಲ್ಲರೂ ಕೂಡ ಬೀದಿಗೆ ಬರಬೇಕು, ನ್ಯಾಯಾಲಯದಲ್ಲಿ ಪರ್ಮಿಷನ್ ತಗೋಬೇಕು, ಪೊಲೀಸರಿಗೆ ಮನವಿ ಕೊಡಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ಹೋರಾಟ ಮಾಡಬೇಕು. ಎಲ್ಲಿಯವರೆಗೆ ಅಂದರೆ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ಸುಗ್ರೀವಾಜ್ಞೆಯನ್ನು ತೆಗೆದುಕೊಂಡು ಬಂದು ಸೌಜನ್ಯಾಳಿಗೆ ನ್ಯಾಯ ಕೊಡಿಸುವವರೆಗೂ ಹೋರಾಟ ಮಾಡಬೇಕು. ಇದು ನನ್ನ ಅಭಿಪ್ರಾಯ. ಸೌಜನ್ಯಾಳಿಗೆ ನ್ಯಾಯ ಸಿಗಬೇಕು ಅಂತ ಅಂದರೆ ನಾವು ಈ ಸುಗ್ರೀವಾಜ್ಞೆಯನ್ನು ಸಿದ್ದರಾಮಯ್ಯನವರು ತರಬೇಕು ಅಂತ ಹೇಳಿ ಮನವಿ ಮಾಡಬೇಕಾಗಿದೆ. ಈ ಮನವಿಗೆ ಸಿದ್ದರಾಮಯ್ಯನವರು ಸ್ಪಂದಿಸ್ತಾರೆ ಅಂತ ತಿಳಿದಿದ್ದೇನೆ. ಸಿದ್ದರಾಮಯ್ಯನವರ ಆಪ್ತರಾದಂಥ ಅನೇಕರು ಯಾರೆಲ್ಲ ನಾನಿನ್ನ dharmasthalakಕೆ ಹೋಗೋದಿಲ್ಲ ಅಂತ ಟ್ವೀಟ್ ಮಾಡಿದ್ರು, ಅಂತಹ ದುನಿಯಾ ವಿಜಯ್ ಅವರು ಕೂಡ ಸಿದ್ದರಾಮಯ್ಯನವ್ರಿಗೆ ಹೇಳಿ ಸುಗ್ರೀವಾಜ್ಞೆಯನ್ನು ಜಾರಿಗೆ ತರಿಸೋದ್ರಲ್ಲಿ ವಾಂತಿ ಭಾರತಿ ಬಶೀರ್ನಿಂದ ಹಿಡಿದು ಈ ದಿನಗಳವರೆಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ನಂಬಿದ್ದೀನಿ. ಯಾರೆಲ್ಲ ಸೌಜನ್ಯ ಪರ ಹೋರಾಟಗಾರರಿದ್ದಾರೋ ಅವರೆಲ್ಲರೂ ಕೂಡ ಇದಕ್ಕೆ ಧ್ವನಿ ಆಯ್ತಾರೆ ಅಂತ ನಂಬಿದ್ದೀನಿ. ಸೌಜನ್ಯಾಳಿಗೆ ನ್ಯಾಯ ಸಿಗುತ್ತೆ ಅಂತ ನಮ್ಮ ಈ ಹೋರಾಟಕ್ಕೆ ಬೆಂಬಲ ಕೊಡ್ತಾರೆ. ಎಲ್ಲರೂ ಕೂಡ ಧ್ವನಿಯಾಗಿ ಈಗ ಸಿದ್ದರಾಮಯ್ಯನವರಿಗೆ ಕೇಳೋಣ, ಸುಗ್ರೀವಾಜ್ಞೆಯನ್ನು ತಂದು ಅವತ್ತಿನ ಘಟನೆಯ ಬಗ್ಗೆ ಪ್ರತಿಯೊಬ್ಬರಲ್ಲೂ ಯಾರೆಲ್ಲ ಈ ಪ್ರಕರಣದಲ್ಲಿ ವಿಚಾರಣೆಯನ್ನು ಎದುರಿಸಿದ್ದಾರೋ ಪ್ರತಿ ಒಬ್ಬರು ಕೂಡ ಮಂಪರು ಪರೀಕ್ಷೆಗೆ ಒಳಗಾಗಬೇಕು. ಸುಗ್ರೀವಾಜ್ಞೆ ಮೂಲಕ ಮಂಪರು ಪರೀಕ್ಷೆಯನ್ನ ಮಾಡಿ ನಾಡಿನ ಜನರಿಗೆ ಆ ತಾಯಿ ಸೌಜನ್ಯಾಳಿಗೆ ನ್ಯಾಯ ಕೊಡಿಸ್ತೆ ಅಂತ ನಾಡಿನ ಜನರ ಮುಂದೆ ಹೇಳಬೇಕು ಅಂತ ನಾನು ಮಾನ್ಯ ಸಿದ್ದರಾಮಯ್ಯನವ್ರನ್ನಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಿಮ್ಮ ಉಚಿತ ಭಾಗ್ಯಗಳು ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡೋದಿಲ್ಲ ಸಿದ್ದರಾಮಯ್ಯನವರೇ. ನಿಮ್ಮ ಉಚಿತ ಭಾಗ್ಯಗಳಿಗಿಂತ ಹೆಣ್ಣಿಗೆ ಮುಖ್ಯ ಮಾನ ಪ್ರಾಣ, ಅದರ ರಕ್ಷಣೆಯನ್ನು ನೀವು ಕೊಡ್ತೀವಿ ಅನ್ನೋದಾದರೆ ದಯವಿಟ್ಟು ಸೌಜನ್ಯಾಳಿಗೆ ನ್ಯಾಯ ಕೊಡಿಸಿ ಅಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಅಷ್ಟೇ ಅಲ್ಲ, ಸದನದಲ್ಲಿ ಜೀರೋ ಓವರ್ನಲ್ಲಿ ಪ್ರತಿಯೊಬ್ಬ ಬಿಜೆಪಿ ಶಾಸಕರು ಕೂಡ ಸಿದ್ದರಾಮಯ್ಯನವರಿಗೆ ಸೌಜನ್ಯಾಳ ವಿಚಾರದಲ್ಲಿ ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಅಂತ ಹೇಳಬೇಕು, ಸುಗ್ರೀವಾಜ್ಞೆಯನ್ನು ಹೊರಡಿಸಿ ಅಂತ ಹೇಳಿ ನೀವು ಪ್ರಶ್ನೆ ಮಾಡಬೇಕು ಅಂತ ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ. ಸೌಜನ್ಯಾಳ ನ್ಯಾಯಕ್ಕಾಗಿ ಸಿದ್ದರಾಮಯ್ಯನವರೇ ಸುಗ್ರೀವಾಜ್ಞೆ ಹೊರಡಿಸಿ. ಪ್ರತಿಯೊಬ್ಬ ಯೂಟ್ಯೂಬ್ ಕಂಟೆಂಟ್ ಕ್ರಿಯೇಟರ್ಸ್ ಮತ್ತು ಇನ್ಸ್ಟಾಗ್ರಾಮ್ನ ಹುಲಿಗಳು, ಸಾಮಾಜಿಕ ಹುಲಿಗಳು ಕೂಡ ಇದಕ್ಕೆ ಧ್ವನಿಯಾಗಬೇಕು ಅಂತ ನಿಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಧನ್ಯವಾದಗಳು. ಜೈ ಹಿಂದ್, ಜೈ ಶ್ರೀರಾಮ್.